Mandya Lok Sabha ಕ್ಷೇತ್ರ ಬಹುತೇಕ ಜೆಡಿಎಸ್ ತೆಕ್ಕೆಗೆ ಹಠಕ್ಕೆ ಬಿದ್ದ ಕುಮಾರಸ್ವಾಮಿ, ಸುಮಲತಾ ಪಕ್ಷೇತರವಾಗಿ ಸ್ಪರ್ಧೆ. ಎಸ್ ವೀಕ್ಷಕರೇ, ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಸುಮಲತಾ ಅಂಬರೀಶ್ ಅವರು ಪಕ್ಷೇತರವಾಗಿ ಮಂಡ್ಯ ಕ್ಷೇತ್ರದಿಂದ ಸ್ಪರ್ಧಿಸಿದ್ರು. ಇವರ ವಿರುದ್ಧ ಜೆ ಡಿ ಎಸ್ ಹಾಗೂ ಕಾಂಗ್ರೆಸ್ನ ಮೈತ್ರಿಯಿಂದ ಜೆ ಡಿ ಎಸ್ನ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ರು. ಇಡೀ ರಾಜ್ಯವೇ, ಇಡೀ ದೇಶವೇ ಮಂಡ್ಯ ಲೋಕಸಭಾ ಚುನಾವಣೆಯತ್ತ ಕೇಂದ್ರೀಕೃತವಾಗಿತ್ತು. ಆ ಒಂದು ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಪರಾಜಿತವಾಗಿ ಸುಮಲತಾ ಅವರು ಜಯಗಳಿಸಿದರು. ಆದರೆ ಈ ಬಾರಿಯ ಚುನಾವಣೆಯಲ್ಲಿ ಕೂಡ ಇದೇ ರೀತಿಯ ಪರಿಸ್ಥಿತಿ ಕುಮಾರಸ್ವಾಮಿ ಅವರಿಗೆ ಹಾಗೂ ಸುಮಲತಾ ಅವರಿಗೆ ಎದುರಾಗ್ತಕ್ಕಂಥ ಸಾಧ್ಯತೆಗಳು ಅತಿ ಹೆಚ್ಚಿರ್ತಕ್ಕಂಥದ್ದು. ಯಾಕೆಂದರೆ ಕುಮಾರಸ್ವಾಮಿ ಅವರು ಈಗಾಗಲೇ ಬಿ ಜೆ ಪಿ ಹೈಕಮಾಂಡ್ನತ್ತ ಹೋಗಿ ಯಾವ ಸ್ಥಳೀಯ ನಾಯಕರ ಕೂಡ ಸಪೋರ್ಟ್ ಕೂಡ ತಗೊಳ್ಳದೆ, ಯಾರನ್ನು ಕೂಡ ಕರೆದುಕೊಂಡು ಹೋಗದೆ ನೇರವಾಗಿ ತಮ್ಮ ಕೌಟುಂಬಿಕದೊಂದಿಗೆ ಬಿ ಜೆ ಪಿಯ ಹೈಕಮಾಂಡ್ ಹತ್ರ ಹೋಗಿ ಐದು ಕ್ಷೇತ್ರಗಳನ್ನು ತಮ್ಮ ಖಾತೆಗೆ ತೆಗೆದುಕೊಳ್ಳುವ ಮುಖಾಂತರ ಮೈತ್ರಿಯನ್ನು ಮಾಡಿಕೊಂಡು ಬಂದಿದೆ. ಇದರಲ್ಲಿ ಯಾವುದೇ ಯಾವುದೇ ಕ್ಷೇತ್ರದ ಯಾವುದೇ ಸ್ಥಳೀಯ ನಾಯಕರು ಕೂಡ ಭಾಗವಹಿಸಿರಲಿಲ್ಲ, ಅಂದರೆ ಯಾರು ಕೂಡ ಅಭಿಪ್ರಾಯಗಳನ್ನ ಕೂಡ ಸಂಗ್ರಹಿಸಿರಲಿಲ್ಲ. ಈ ಒಂದು ಮೈತ್ರಿಯಲ್ಲಿ ಈಗ ತಮ್ಮ ಮಂಡ್ಯ ಕ್ಷೇತ್ರವನ್ನು ಬೇಕೇ ಬೇಕು ಅಂತ ಅಥವಾ ತಮ್ಮ ಪುತ್ರನಿಗೆ ಬಹುತೇಕ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮಂಡ್ಯ ಕ್ಷೇತ್ರವನ್ನು ಕೇಳ ಕೇಳುತ್ತಿರಬಹುದು ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಮಂಡ್ಯ ಕ್ಷೇತ್ರ ಜೆ ಡಿ ಎಸ್ ತೆಕ್ಕೆಗೆ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಕುಮಾರಸ್ವಾಮಿ ಅವರು ಹಠಕ್ಕೆ ಬಿದ್ದಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಏನು ಬಿ ಜೆ ಪಿಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಸುಮಲತಾ ಅವರಿಗೆ ಹಿನ್ನಡೆಯಾಗುವುದು ಬಹುತೇಕ ಫಿಕ್ಸ್ ಆಗಿದೆ. ಯಾಕೆಂದರೆ ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ಜೆ ಡಿ ಎಸ್ಗೆ ಕೇಳಿದ್ರೆ ಸುಮಲತಾ ಅವರಿಗೆ ಬಿ ಜೆ ಪಿಯಿಂದ ಟಿಕೆಟ್ ಕೊಡೋದಕ್ಕೆ ಸಾಧ್ಯ ಇಲ್ಲ ಮೈತ್ರಿ ಇರೋದ್ರಿಂದ. ಸುಮಲತಾ ಅವ್ರನ್ನ ಒಂದು ಒಂದು ರೀತಿ ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಹೋಗಬೇಕು ಅಂತ ಹೇಳುವ ಒಂದಷ್ಟು ಮುನ್ಸೂಚನೆಗಳಿತ್ತು. ಆದರೆ ಸುಮಲತಾ ಅವರು ಹಿಂದೆನೇ ಹೇಳಿದರು, ನನ್ನ ಕರ್ಮಭೂಮಿ ಮಂಡ್ಯ ಕ್ಷೇತ್ರ, ನಾನು ಗೆಲ್ಲಲಿ ಸೋಲಿ ನನ್ನ ಕರ್ಮಭೂಮಿ ಆಗಿರ್ತಕ್ಕಂಥ ಮಂಡ್ಯ ಕ್ಷೇತ್ರದಲ್ಲೇ ನಾನು ಇರ್ತೀನಿ, ರಾಜಕೀಯಕ್ಕೋಸ್ಕರ ನಾನು ಕ್ಷೇತ್ರವನ್ನು ಬದಲಾಯಿಸೋದಿಲ್ಲ, ಮಂಡ್ಯ ಜನ ನನ್ನ ಜನ, ನನ್ನ ಸ್ವಾಭಿಮಾನಕ್ಕೆ ಮಂಡ್ಯ ಜನರ ಒಂದು ಕೊಡುಗೆ ಇದೆ, ಮಂಡ್ಯ ಜನರ ಸ್ವಾಭಿಮಾನದ ಆಶೀರ್ವಾದ ನನ್ನ ತಲೆಯ ಮೇಲಿದೆ, ಹೀಗಾಗಿ ನಾನು ಮಂಡ್ಯ ಕ್ಷೇತ್ರವನ್ನು ತೊರೆದು ಯಾವ ಕ್ಷೇತ್ರಕ್ಕೂ ಹೋಗೋದಿಲ್ಲ ಅಂತೇಳಿ ಒಂದಷ್ಟು ಪತ್ರಿಕಾ ಹೇಳಿಕೆಗಳನ್ನ ಕೂಡ ಕೊಟ್ಟಿದ್ರು. ಈ ಬೆನ್ನಲ್ಲೇ ಇತ್ತೀಚೆಗೆ ಏನು ಬಿ ಜೆ ಪಿಯ ಹಾಗೂ ಸುಮಲತಾ ಅವರ ಒಂದಷ್ಟು ಜನ ಬೆಂಬಲಿಗರು ಕೂಡ ಒಂದಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಒಂದು ವೇಳೆ ಮಂಡ್ಯದಲ್ಲಿ ಬಿ ಜೆ ಪಿಯಿಂದ ಟಿಕೆಟ್ ಕೊಟ್ಟಿದೆ ಅಂದರೆ ಪಕ್ಷೇತರವಾಗಿ ನಿಲ್ಲಿಸೋದು ಫಿಕ್ಸ್. ಯಾಕೆಂದರೆ ಪಕ್ಷೇತರವಾಗಿ ನಿಲ್ಲಿಸಿ ಕಳೆದ ಬಾರಿ ಚುನಾವಣೆ ಹೇಗೆ ನಡೀತು ನಿಖಿಲ್ ಕುಮಾರಸ್ವಾಮಿ ಅವರ ವಿರುದ್ಧ, ಅದೇ ರೀತಿ ಈ ಬಾರಿಯೂ ಜೆ ಡಿ ಎಸ್ನ ವಿರುದ್ಧ ಪಕ್ಷೇತರದಿಂದ ಸುಮಲತಾ ಅವರನ್ನು ಸ್ಪರ್ಧೆ ಮಾಡಿಸ್ತೀವಿ, ನಾವು ಗೆಲ್ಸೇ ಗೆಲ್ಲಿಸ್ತೀವಿ ಸುಮಲತಾ ಅವ್ರನ್ನ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಸುಮಲತಾ ಅವರ ಬೆಂಬಲಿಗರು, ಒಂದಷ್ಟು ಬಿ ಜೆ ಪಿಯ ಕೆಲವೊಂದಷ್ಟು ಜನ ಒಂದಷ್ಟು ಹೇಳಿಕೆಗಳನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಮತ್ತೆ ಈ ಒಂದು ಚುನಾವಣೆ ಮಂಡ್ಯದಲ್ಲಿ ಒಂದಷ್ಟು ಬಿರುಕುಗಳನ್ನ ಶುರು ಮಾಡುತ್ತೆ. ಯಾಕೆಂದರೆ ಮಂಡ್ಯದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ರಾಜ್ಯದಲ್ಲಿ ದೇಶದಲ್ಲಿ ಇರೋದ್ರಿಂದ ಇಲ್ಲೂ ಕೂಡ ಆಗಬೇಕಾಗುತ್ತೆ. ಇಲ್ಲಿ ಸುಮಲತಾ ಅವರು ಸ್ಪರ್ಧಿಸೋದ್ರಿಂದ ಒಂದಷ್ಟು ಜನ ಬಿ ಜೆ ಪಿಯ ಸುಮಲತಾ ಬೆಂಬಲಿಗರು ಸುಮಲತಾಗೆ ಸಪೋರ್ಟ್ ಮಾಡ್ತಾರೆ, ಮತ್ತು ಒಂದಷ್ಟು ಜೆ ಡಿ ಎಸ್ನವರು ಅಬ್ವಿಯಸ್ಲಿ ಅವರು ಜೆ ಡಿ ಎಸ್ಗೆ ಸಪೋರ್ಟ್ ಮಾಡ್ತಾರೆ. ಈ ಇಲ್ಲಿ ಏನಾದರೂ ಮಂಡ್ಯ ಒಡೆದ ಮನೆ ಆಯಿತು, ಮೈತ್ರಿಯಲ್ಲಿ ಮಂಡ್ಯ ಒಡೆದ ಮನೆ ಆಯಿತು ಅಂದರೆ ಇಬ್ಬರೂ ಸೋತು ಕಾಂಗ್ರೆಸ್ನಿಂದ ಅಭ್ಯರ್ಥಿ ಆಗ್ತಕ್ಕಂಥವ್ರು ಬಹುತೇಕ ಗೆಲ್ತಾರೆ. ಕಾಂಗ್ರೆಸ್ನಿಂದ ಯಾರೇ ಅಭ್ಯರ್ಥಿ ಆದರೂ ಕೂಡ ಮಂಡ್ಯದಲ್ಲಿ ಸುಲಭವಾಗಿ ಗೆಲ್ಲಬಹುದು. ಇಬ್ಬರ ಜಗಳ ಮೂರನೇವರಿಗೆ ಲಾಭ ಆಗುತ್ತೆ. ಮೈತ್ರಿಯಿಂದ ಜೆ ಡಿ ಎಸ್ ಪಕ್ಷದ ಪರವಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ನಿಂತ್ಕೊಂತಾರೆ, ಮತ್ತೊಂದು ಕಡೆ ಸುಮಲತಾ ಅವರು ಮತ್ತೆ ಸ್ವಾಭಿಮಾನದ ಪ್ರಶ್ನೆಯನ್ನು ಇಟ್ಕೊಂಡು ಜನರ ಮುಂದೆ ಆಶೀರ್ವಾದ ತಗೊಳೋದಕ್ಕೆ ಬರ್ತಾರೆ. ಆಗ ಕಾಂಗ್ರೆಸ್ಗೆ ಈ ಒಂದು ಕ್ಷೇತ್ರ ಕೂಡ ಸುಲಭವಾಗುತ್ತೆ. ಕಾಂಗ್ರೆಸ್ ಈ ಒಂದು ಕ್ಷೇತ್ರದ ಮೇಲೆ ಸುಲಭವಾಗಿ ಒಂದು ಹಿಡಿತವನ್ನು ಸಾಧಿಸುತ್ತೆ. ಸೊ ವೀಕ್ಷಕರೇ, ನೀವು ಕೂಡ mandya lok sabha ಕ್ಷೇತ್ರದ ಮತದಾರರಾಗಿದ್ದರೆ ಈ ಒಂದು mandya lok sabha ಕ್ಷೇತ್ರದಲ್ಲಿ ನಿಮ್ಮ ನೆಚ್ಚಿನ ಸಂಸದರ ಯಾರು, ಯಾರಾಗಬೇಕು mandya lok sabha ಕ್ಷೇತ್ರದಲ್ಲಿ ಸಂಸದ ಸಂಸದರು, ಸುಮಲತಾ ಅವರ ಕಾರ್ಯವೈಖರಿ ಹೇಗಿತ್ತು, ನಿಖಿಲ್ ಕುಮಾರಸ್ವಾಮಿ ಅವರು ಸಂಸದರಾಗಬೇಕಾ ಅಥವಾ ಜೆ ಡಿ ಎಸ್ನಿಂದ ಸಂಸದರಾಗಬೇಕಾ, ಈ ಒಂದು ಎಲ್ಲ ವಿಚಾರಗಳ ಬಗ್ಗೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ಬೋದು.